ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಈ ಅಭಿಯಾನ, ಇದೊಂದು ಅಭಿಯಾನ ಅಂತ ನಾವು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೇವೆ. ಎಲ್ಲ ಕಮ್ಯುನಿಟಿ, ಎಲ್ಲ ನೇಷನ್ನು, ಎಲ್ಲ ಕಂಟ್ರೀಸು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಜನವರಿ 26 ಇದನ್ನು International Day Against Drug Abuse and Illicit Trafficking. ಮುಖ್ಯ ಉದ್ದೇಶ ಇವತ್ತಿನ ದಿನದಲ್ಲಿ ಈ ಸಮಾಜನ ವ್ಯಸನ ಮುಕ್ತ ಮಾಡಬೇಕು. ವ್ಯಸನ ಮಾಡೋದ್ರಿಂದ, ಈ ಡ್ರಗ್ಸನ್ನು ಸೇವನೆ ಮಾಡೋದ್ರಿಂದ ಅದರದ್ದು ಇಫೆಕ್ಟ್ಸ್, ಈಗ ಒಬ್ಬನು ಪರ್ಸನ್ ಆ ಡ್ರಗ್ ಯೂಸ್ ಮಾಡ್ತಾ ಇದ್ದಾನೆ ಅಂದರೆ ಅದು ಅವನಿಗಷ್ಟೇ ಎಫೆಕ್ಟ್ ಆಗೋದಿಲ್ಲ. ಅವನ ಸರೌಂಡಿಂಗ್ ಇರೋ ಎಲ್ಲ ಸೊಸೈಟಿಗೆ ಇದು ಎಫೆಕ್ಟ್ ಮಾಡುತ್ತೆ, ಅವನ ಫ್ಯಾಮಿಲಿಗೆ ಎಫೆಕ್ಟ್ ಮಾಡುತ್ತೆ, ಅವನ ಜೊತೆಗಿರೋರಿಗೆ ಎಫೆಕ್ಟ್ ಆಗುತ್ತೆ, and he himself will be ruined. ಅದರಲ್ಲಿ ಇವಾಗಿನ ಟ್ರೆಂಡ್ ನೋಡಿದ ಪ್ರಕಾರ ನಾವು ತುಂಬ ಕೇಸಸ್ಗಳು ಸ್ಟೂಡೆಂಟಲ್ಲಿ ಕಂಡು ಬರ್ತಾ ಇದೆ. ಅವ್ರಿಗೆ ಗೊತ್ತೇ ಇರೋದಿಲ್ಲ. ಈ ಡ್ರಗ್ ಅಂದ್ರೆ ಹೇಗಿರುತ್ತೆ ಅಂದರೆ, ಮಾದಕ ದ್ರವ್ಯ ಇದು. ಸ್ಟಾರ್ಟಿಂಗ್ ತಗೊಳ್ಳುವಾಗ ಗೊತ್ತಾಗೋದಿಲ್ಲ ಅದರದ್ದು ಇಫೆಕ್ಟ್. ಒನ್ಸ್ ಅದು ಸ್ಟಾರ್ಟ್ ತಗೊಳ್ಳಿಕ್ಕೆ ಏನೋ ಒಂದು ಉಮೇದಿಯಲ್ಲಿ ಅಥವಾ ಟ್ರೈ ಮಾಡೋ ಈ ಯಾಕಂದ್ರೆ ಏಜ್ is such. ಈ ಟೀನೇಜ್ ಅಲ್ಲಿ ಜನರಿಗೆ ಒಂದು, ಹುಡುಗರಿಗೆ ಒಂದು ಇದಿರುತ್ತೆ, ಒಂದು ಯಂಗ್ ಬ್ಲಡ್, ಏ ನೋಡೋಣ, ಈ ಮೆಂಟಾಲಿಟಿ ಇರುತ್ತೆ. It is general, it is with everyone. ಯಾರು ಈ ಮನಸ್ಥಿತಿನ ಕಂಟ್ರೋಲ್ ಮಾಡಿಕೊಂಡು ಮುಂದೆ ಸಾಕ್ತಾನ ಅವನು ತನ್ನ ಬುದ್ಧಿನ ಮನಸ್ಸಿಗೆ ಕೊಟ್ಕೊಂಡು ನೋಡೋಣ, ಮುಂದೆ ವಿಚಾರ ಮಾಡೋಣ ಅನ್ನೋ ಮನಸ್ಥಿತಿಯಲ್ಲಿ ಹೋಗ್ತಾನ, ಅವನು ತನ್ನ ಲೈಫನ್ನು ಬರ್ಬಾದ್ ಮಾಡ್ಕೊಂಡು ಹೋಗ್ತಾನೆ. He will be nowhere in the society. ಅವನಿಗೆ ಸೊಸೈಟಿಲಿ ಯಾವುದೇ ಪ್ಲೇಸ್ ಇರೋದಿಲ್ಲ. ಆದ್ರಿಂದ ನಾವು ಮುಖ್ಯವಾಗಿ ಸ್ಟೂಡೆಂಟ್ಸ್ ಅನ್ನ ಫೋಕಸ್ ಮಾಡಿಬಿಟ್ಟು, you are future of our India. ನಮ್ಮ ಮುಂದಿನ ಪೀಳಿಗೆ ಅಂದರೆ ನೀವು ನಮ್ಮ ದೇಶದ ಮುಂದಿನ ಬೇಸ್ ಫೌಂಡೇಶನ್. ನೀವೇ ದಾರಿ ತಪ್ಪಿ ಇಂಥ ವ್ಯಸನಕ್ಕೆ ಒಳಗಾದ್ರೆ ಮತ್ತೆ ದೇಶ ಹೇಗೆ ಉಳಿಯುತ್ತೆ? ಆ ನಿಟ್ಟಿನಲ್ಲಿ ಪ್ರತಿ ದೇಶನೂ ಕೂಡ ಅದೇ ಏರಿಯಾದಲ್ಲಿ ಯೋಚನೆ ಮಾಡುತ್ತೆ. ಆದ್ದರಿಂದ 26 ಜೂನನ್ನು ಇಂಟರ್ನ್ಯಾಷನಲ್ ಡ್ರಗ್ ಅಬ್ಯೂಸ್ ಡೇ ಮತ್ತು ಇಲಿಸಿಟ್ ಟ್ರಾಫಿಕಿಂಗ್. ಇಲ್ಲಿ ಎರಡು ಇಶ್ಯೂ ಬರುತ್ತೆ. ಒಂದು ಕನ್ಸ್ಯೂಮ್ಷನ್, ಅಂದ್ರೆ ಸೇವನೆ. ನಿಮ್ಮ ಪೇರೆಂಟ್ಸಿಗೆ ನಾವು ಕಳಿಸ್ಲಾ ಸ್ಟೇಷನ್ಗೆ? ಸೊ ನಿಮಗೆ 18 ವರ್ಷ ಆದಮೇಲೆ ಓಡಿಸಿ, ಆಮೇಲೆ ಆರಾಮಾಗಿ ಓಡಿಸಿ 18 ವರ್ಷ ಆದಮೇಲೆ, and follow the traffic rules. ಇದು ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ನೀವು ಜೋಶಲ್ಲಿ ಗುಯ್ ಗುಯ್ ಅಂತ ಓಡಿಸ್ತೀರಿ, ಏನಾದ್ರು ಸ್ಮಾಲ್ ಆಕ್ಸಿಡೆಂಟ್ ಆಯಿತು, ಇಂಜುರೀಸ್ ಆಯಿತು, ಕಾಲೇ ಹೋಯ್ತು, ಹೆಡ್ ಇಂಜುರಿ ಆಯಿತು, who has to suffer? Your parents have to suffer. ಅದು ಅರ್ಥ ಮಾಡ್ಕೊಳ್ಳಿ.
ಸೊ ಹಾಗಾಗಿ ಆ ಟೈಪ್ ಏನು ಮಾಡಕ್ ಹೋಗ್ಬೇಡ್ರಿ. ಅವ್ರು ಹೆಲ್ಮೆಟ್ ವೇರ್ ಮಾಡಿ. Those are major, minors ಗಾಡಿ ಓಡಿಸಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಹುಡುಗಿಯರು ಓಡಿಸ್ತಾರೆ ನಮ್ಗೆ ಗೊತ್ತು, ಲೈಸೆನ್ಸ್ ಇಲ್ಲ ಏನಿಲ್ಲ, ಹೌದಲ್ಲ? ಓಡಿಸ್ತಿರಲ್ಲ, ಲೈಸೆನ್ಸ್ ಇಲ್ಲ ಏನಿಲ್ಲ. ನಿಮ್ಮ ಸಿಕ್ಕಿದ್ರೆ ಮತ್ತೆ ಫೈರ್ ಇರ್ತಲ್ಲ, ಪೇರೆಂಟ್ಸಿಗೆ ಜೈಲು ಗೊತ್ತಿರಲಿಲ್ಲ. ಈ ಸ್ಟೇಟಲ್ಲಿ ಮೈನರ್ ಸಿಕ್ತು ಅಂದ್ರೆ parents will go to jail. ಎಷ್ಟೋ ಕಡೆ ಕಳ್ಸಿದ್ದೀವಿ ನಾವು. ಸೊ ಆ ಟೈಪ್ ಮಾಡಕ್ ಹೋಗ್ಬೇಡ್ರಿ. ನಾವೆಲ್ಲ ಮೊದಲು ನಡೆದೇ ಸ್ಕೂಲಿಗೆ ಹೋಗ್ತೀವಿ ಕಿಲೋಮೀಟರ್ ಗಟ್ಟಲೆ. ಅದು ಆ ಮೆಂಟಾಲಿಟಿ ಬೆಳೆಸ್ಕೊಳ್ಳಿ. ಏನ್ ಟೈಮ್ 5 ನಿಮಿಷದಲ್ಲಿ ನೀವು ಏನು ಕಿತ್ತಾಕೋದೇನಿಲ್ಲ ಅಲ್ಲಿ, ನಡ್ಕೊಂಡು ಹೋದ್ರೆ ಸಾಕು. ಟ್ರಾಫಿಕಿಂಗ್ ಅಂದ್ರೆ ಅದನ್ನ ಮಾರಾಟ ಮಾಡೋದು. Consumption is one side, ಆಯ್ತು, ಅವ್ನು ಕನ್ಸ್ಯೂಮ್ ಮಾಡ್ಕೊಂಡಾನೆ. ಬಟ್ ಟ್ರಾನ್ಸ್ಪೋರ್ಟೇಷನ್ ಏನಿದೆ, it is having severe punishments. ಯಾಕಂದ್ರೆ ಟ್ರಾಫಿಕ್ ಮಾಡಿಲ್ಲ ಅಂದ್ರೆ ಯಾರು ಕನ್ಸಂಪ್ಷನ್ಗೆ ನಿಮ್ಗೆ ಸಿಗೋದಿಲ್ಲ. ನೀವು ಒಂದು ಚಾನ್ಸ್ ಮಾಡಕ್ ಹೋಗೋದು ಯಾವಾಗ? When it is available to you. ನಿಮ್ಗೆ ಅವೈಲೇಬಲ್ ಇಲ್ಲ ಅಂದ್ರೆ, ಟ್ರಾನ್ಸ್ಪೋರ್ಟೇಷನ್ ಆಗ್ತಾ ಇಲ್ಲ ಅಂದ್ರೆ, ನೀವು have no access to it, you don't try it. So ಹಾಗಾಗಿ ಇದು ಎರಡು ವೆರಿ ಇಂಪಾರ್ಟೆಂಟ್. ಆ ನಿಟ್ಟಿನಲ್ಲಿ ನಾವು ಪೊಲೀಸರು ಎಲ್ಲ ಕಡೆನೂ ಅಭಿಯಾನನೂ ಮಾಡ್ತಾ ಇದ್ದೀವಿ, ಮತ್ತೆ ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಕನ್ಸಂಪ್ಷನ್ ಮಾಡೋ, ಈಗ ಇವತ್ತು ಅವನು ಕನ್ಸ್ಯೂಮ್ ಮಾಡಿದ್ದಾನೆ, ಅದರಲ್ಲಿ ಕೆಲವು ಪದಾರ್ಥಗಳಿವೆ. ಈ ಡ್ರಗ್ಸ್ ಅಂತ ನಾವು ಯಾವ್ದನ್ನ ಬ್ರ್ಯಾಂಡ್ ಮಾಡ್ತೀವಿ ಅಂದ್ರೆ, ಒಂದು ಗಾಂಜಾ, ಚರಸ್, ಬ್ರೌನ್ ಶುಗರ್, ಅದೆಲ್ಲ ಈ ಕಡೆ ಸಿಗೋದು ಕಡಿಮೆ. ಜನರಲ್ ಆಗಿ ಗಾಂಜಾ ಈ ಕಡೆ ಸಿಗುತ್ತೆ, ಪಾಪಿ ಸೀಡ್ಸ್ ಅಂತೀವಿ, ಗಸಗಸೆ ಗಿಡಗಳು. ಸೊ ಇದನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ನಾವು ರೇಡ್ ಮಾಡ್ತೀವಿ, ಕೇಸಸ್ ರಿಜಿಸ್ಟರ್ ಮಾಡ್ತೀವಿ. ಈವನ್ ಕೆಲವು ಕಡೆ ನಾವು ಇವನ್ ಕನ್ಸಂಪ್ಷನ್ ಕೇಸಸ್ ಅಂದ್ರೆ ಅವ್ರು ಎಲ್ಲ ಹೋಗಿ ತಿಂದಿರ್ತಾರೆ, ಕನ್ಸ್ಯೂಮ್ ಮಾಡಿರ್ತಾರೆ, ಸೇವನೆ ಮಾಡಿರ್ತಾರೆ. Offence is a very stringent act. ನಿಮ್ಗೆ ಯಾರು ಗೊತ್ತಿರಲ್ಲ ಅದು. You involve in some activities which attract penalty from this act. ಅರ್ಥ ಆಯ್ತಾ ಹೇಳಿದ್ದು? ಈ ಆಕ್ಟ್ ವೆರಿ ಸಿವಿಯರ್ ಆಕ್ಟ್. ಸುಮ್ಮನೆ ನಿಮ್ಮ ಲೈಫ್ ಬರ್ಬಾದಾಗಿರುತ್ತೆ. ಈ age is such, restrict yourself, control yourself, don't get into any unwanted sexual advances with any of your friends or anybody. It will very serious. ನಾವಂತೂ ನಮಗೆ ಬೇಜಾರಾಗುತ್ತೆ ಒಂದೊಂದ್ಸಲ ಕೇಸ್ ಮಾಡಿ ಕಳಿಸುವಾಗ ಅವ್ರ ತಂದೆ ತಾಯಿ ಅಂತ ಗೊತ್ತಿಲ್ಲಾಗಿತ್ತು ಗೊತ್ತಿಲ್ಲಾಗಿತ್ತು ಅಂತ ಬರೋದಿಲ್ಲ ಕೇಸಲ್ಲಿ. ಕೇಸ್ ರಿಜಿಸ್ಟರ್ ಆಯಿತು ಅಂದ್ರೆ ರಿಜಿಸ್ಟರ್. ಸೊ ಹಾಗಾಗಿ ಅದರಲ್ಲಿ ಆ ಟೈಪಲ್ಲಿ ಯಾವುದೇ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗ್ಲಿಕ್ಕೆ ಹೋಗಬೇಡಿ, ಲೈಫನ್ನು ಬರ್ಬಾದ್ ಮಾಡ್ಕೊಳ್ಳೋಕೆ ಹೋಗಬೇಡ್ರಿ. ನಿಮ್ದು ಏನಿದೆ ರೆಸ್ಪಾನ್ಸಿಬಿಲಿಟಿ ಈಗ ಸ್ಟಡೀಸ್, ಸ್ಟಡಿ ಮಾಡಿ ಲೈಫಲ್ಲಿ ಸೆಟ್ಲ್ ಆಗಿ. Thank you.
ಅಂದ್ರೆ ಒಂದು ಆರೋಗ್ಯದಲ್ಲಿರ್ಬೋದು, ಒಂದು ಎನ್ವಿರಾನ್ಮೆಂಟಲ್ ಆಗಿರ್ಬೋದು, ಅದೇ ರೀತಿಯಾಗಿ ಮೆಂಟಲ್ ಡಿಸಾರ್ಡರ್ ಆಗ್ಬೋದು, ಪ್ರತಿಯೊಂದು ಇದರಿಂದ ದುಷ್ಪರಿಣಾಮ ಇದೆ. ಸೊ ಇದು ಡ್ರಗ್ಸ್ ಹ್ಯಾಂಗೆ ತಗೋಬೋದು ಅಂದ್ರೆ, ಈ ಡ್ರಗ್ಸ್ ಮುಖಾಂತರ ಓರಲಿ, ಸೊ ಬಾಯಿ ಮುಖಾಂತರ ಸ್ನಾಟಿಂಗ್ ಅಂದ್ರೆ ಸ್ವಲ್ಪ ಟೇಬಲ್ ಮೇಲೆ ಹಾಕಿ ಅದು ಒಂದು ಇದು ಮುಖಾಂತರ ಸ್ನಾಟಿಂಗ್, ಸ್ಮೋಕಿಂಗ್ ಇರ್ಬೋದು, ಇಂಜೆಕ್ಷನ್, ಇದ್ರ ಮುಖಾಂತರ ಏನಂತಂದ್ರೆ ಸೊ ಡ್ರಗ್ಸ್ ಅಡಿಕ್ಟ್ ಆಗ್ತಾರೆ. ಸೊ ಡ್ರಗ್ಸ್ ಅಡಿಕ್ಟ್ ಆದ್ರೆ ಫಸ್ಟ್ ಮೆಂಟಲಿ ನಮ್ಗೆ ಸೊ ಬ್ರೈನ್ಗೆ ಪ್ರಾಬ್ಲಮ್ ಆಗುತ್ತೆ. ಬ್ರೈನ್ ಪ್ರಾಬ್ಲಮ್ ಅಂದ್ರೆ, ಸೊ ನಾವು ಯಾವಾಗ ಈ ವ್ಯಸನದಿಂದ ನಾವು ಅಡಿಕ್ಟ್ ಆಗ್ತೀವಿ, ಸೊ ಬ್ರೈನ್ ಸ್ಟ್ರೋಕ್ ಆಗೋ ಚಾನ್ಸಸ್ ಇರುತ್ತೆ. ಅದೇ ರೀತಿ ಕಿಡ್ನಿ ಪ್ರಾಬ್ಲಮ್, ಲಂಗ್ಸ್ ಪ್ರಾಬ್ಲಮ್, ಇದರಿಂದ ಏನಪ್ಪ ಅಂದ್ರೆ ಆರೋಗ್ಯ ಪರಿಣಾಮ ಆಗ್ತದೆ. ಸೊ ನಾವು ಇವತ್ತಿನ ಈ ಉದ್ದೇಶ ಏನಂತಂದ್ರೆ, ಈ ಕಾಲೇಜಲ್ಲಿ ಇದು ವ್ಯಸನ ಮುಕ್ತ ಒಂದು ಏನಂದ್ರೆ ನಮ್ದು ಈ ಚಿಲ್ಡ್ರನ್ಸ್, ಈಗ ಚಿಲ್ಡ್ರನ್ is the hour ಯಾವ ಒಂದು ದೇಶ ಮುನ್ನಡೆಯುತ್ತೆ. ಸೊ ಫಸ್ಟ್ ನಾವೇನಪ್ಪ ಅಂತಂದ್ರೆ ನಮ್ಮ ಕಾಲೇಜ್ ಬೇಸಿಕ್ ಇದು ನಮ್ಮ ಪಿಲ್ಲರ್ಸ್. ನಾವು ಈ ಸರಿಯಾಗಿ ಒಂದು ಎಜುಕೇಶನ್ ಸರಿಯಾಗಿರ್ಬೇಕು, ಆಮೇಲೆ ನಂತರ ನಮ್ಮ ಫ್ರೆಂಡ್ಸ್ ಸರಿಯಾಗಿರ್ಬೇಕು. ನಾವು ಇದರಿಂದ ಏನಪ್ಪಾ ಅಂತಂದ್ರೆ ನಾವು ಒಂದು ಒಳ್ಳೆಯ ಒಂದು ವಾತಾವರಣದಲ್ಲಿ ಇದ್ರೆ ಮಾತ್ರ ನಾವು ಈ ವ್ಯಸನ ಮುಕ್ತವಾಗಕ್ಕೆ ಸಾಧ್ಯವಾಗ್ತೈತಿ. ಆಲ್ಮೋಸ್ಟ್ JSS ಕಾಲೇಜಲ್ಲಿ ನಾವು ನೋಡ್ದಂಗೆ ಪ್ರತಿಯೊಬ್ಬ ತಂಬಾಕು ಇರ್ಬೋದು, ತಂಬಾಕು ಆ ಥರ ಯಾವತ್ತೂ ಇಲ್ಲಿ ಆಸುಪಾಸು ಎಲ್ಲೂ ಕಂಡು ಬರೋದಿಲ್ಲ, ಬರೋದೇ ಇಲ್ಲ. ಸೊ ಇದು ಒಂದು JSS college ಒಳ್ಳೆಯ ಉದಾಹರಣೆ ನಮ್ಮ ಗೋಕಾಕದಲ್ಲಿ. ಅದೇ ರೀತಿ ನೀವೇನಾದ್ರೂ ವ್ಯಸನ ಒಂದು ಯಾವ್ದಾರ ಆ ಥರ ಡ್ರಗ್ಸ್ ಕಂಡು ಬಂದ್ರೆ ನಮ್ಮ ಪೊಲೀಸರು ಹೇಳ್ಬೋದು. ನಮ್ಮ 112 ದೂರವಾಣಿ ಸಂಖ್ಯೆ ಇದೆ, ಅದ್ರ ಮುಖಾಂತರ ನಮ್ಮ ಕರೆ ಮಾಡ್ಬೋದು. ನಾವು ಪೊಲೀಸರು ಇಮಿಡಿಯೇಟ್ ಅಟೆಂಡ್ ಮಾಡ್ತೀವಿ. ನೆಕ್ಸ್ಟ್ ಬಂದು ಕೆಲವೊಂದು ಹೆಲ್ಮೆಟ್ ಅವೇರ್ನೆಸ್. ನೋಡಿ, ಗೋಕಾಕದಲ್ಲಿ ಸುಮಾರು ನಮ್ಮ ಪ್ರತಿ ವರ್ಷ ಒಂದು 40ರಿಂದ 50 ಕೇಸು ಒಂದು ನಾನ್ ಫೇಟಲ್ ಅಂದ್ರೆ ನಾನ್ ಫೇಟಲ್ ಆಕ್ಸಿಡೆಂಟ್ ಜಾಸ್ತಿ ಆಗ್ತವೆ. ಸೊ ಅದಕ್ಕೆ ಹೆಲ್ಮೆಟ್, ವಿದೌಟ್ ಹೆಲ್ಮೆಟ್ ಇರ್ಬೋದು, ಯಾವ ಡ್ರೈವಿಂಗ್ ಲೈಸೆನ್ಸ್ ಇರಲ್ಲ, ಟ್ರಿಪಲ್ ರೈಡಿಂಗು, ಒಂದು RC book ಒಂದಿರೋದಿಲ್ಲ, ಇನ್ಶೂರೆನ್ಸ್ ಒಂದಿರಲ್ಲ. ಇದ್ರದ್ದು ಏನಪ್ಪಾ ಅಂತಂದ್ರೆ ಎಷ್ಟೋ ಜನ ಏನು ಸಾವನ್ನಪ್ತಾರೆ. ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ 18 ವರ್ಷದ ಒಳಗಿನ ಮಕ್ಕಳು ಏನೋ ಬೈಕ್ ರೈಡ್ ಮಾಡ್ಕೊಂಡು ಎಷ್ಟೋ ಇವತ್ತು ಇಲ್ಲೇ 25,000 ದಂಡ, 3 ತಿಂಗಳು ಜೈಲು ಶಿಕ್ಷೆ ಇದೆ ಅವರಿಗೆಲ್ಲ ತಂದೆ ತಾಯಿಗೆ. ಸೊ ನೀವು ಪ್ರತಿಯೊಬ್ಬರು ಎಲ್ಲರೂ ಏನಪ್ಪ ಅಂದ್ರೆ 18 ವರ್ಷ ಅಥವಾ ಡ್ರೈವಿಂಗ್ ಲೈಸೆನ್ಸ್ ಆದ್ಮೇಲೆ ಕಂಪಲ್ಸರಿ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೋಬೇಕು, RC book, insurance. ಇದ್ರ ಮುಖಾಂತರ ಏನಂತಂದ್ರೆ ನಾವು ಒಂದು ಹೆಲ್ಮೆಟ್ ಒಂದು ಜಾಗೃತಿ ಮಾಡಿಸ್ಕೋಬೇಕು. ನೆಕ್ಸ್ಟ್ ನಿಮ್ಮ ತಂದೆ ತಾಯಿ ಎಲ್ಲ ತಿಳಿಸಿ ಹೇಳ್ಬೇಕು, ಹೆಲ್ಮೆಟ್ ಕಂಪಲ್ಸರಿ ಇದೆ, ಎಲ್ಲರೂ ಹೆಲ್ಮೆಟ್ ಹಾಕೋಬೇಕು, ನಾವು ಸಿಗ್ನಲ್ ಬಗ್ಗೆ ನಾವು ಗಮನ ಇರಬೇಕು, ಟ್ರಿಪಲ್ ರೈಡಿಂಗ್ ಹೋಗಬಾರ್ದು. ಇವೆಲ್ಲ ನಿಮ್ಮ ತಂದೆ ತಾಯಿ ಎಲ್ಲರಿಗೂ ಒಂದು ಅವೇರ್ನೆಸ್ ಮಾಡಬೇಕು. ಅದೇ ರೀತಿಯಾಗಿ ಈಗ ಜಗತ್ತಿನ ಅತ್ಯಂತವಾಗಿ ಒಂದು ವೇಗವಾಗಿ ಹರಡಿರುವ ಒಂದು ಸೈಬರ್ ಕ್ರೈಮ್. ಸೈಬರ್ ಕ್ರೈಮ್ ಅಂತಂದ್ರೆ ಒಂದು crime in internet. So crime ಅಂದ್ರೆ ಹೇಗಂತಂದ್ರೆ ಒಂದು ಫ್ರಾಡ್ ಮುಖಾಂತರ, ಒಂದು ಹರಾಸ್ಮೆಂಟ್, ಆಮೇಲೆ ಡೇಟಾನ ಐಡೆಂಟಿಟಿ ಥೆಫ್ಟ್ ಮಾಡೋದು. ಕೆಲವೊಂದು ಯಾವ ರೀತಿ ಥೆಫ್ಟ್ ಇರ್ತಾವಪ್ಪ ಅಂದರೆ ಫಿಶಿಂಗು, ಸ್ಪೂಫಿಂಗು, ಫ್ರೂಟ್ ಜಾಕ್ ಫ್ರೂಟಿಂಗು, ಮಲ್ವೇರ್ ವೈರಸ್ ಮುಖಾಂತರ ಈ ಥರ ಏನಪ್ಪ ಅಂದರೆ ಸೈಬರ್ ಕ್ರೈಮ್ ಆಗ್ತದೆ. ಸೊ ಪ್ರತಿಯೊಬ್ಬರು ನಾವು ಒಂದು ಮೊಬೈಲಲ್ಲಿ ಏನೇ ಮಾಡ್ಬೇಕಂದ್ರೂ ಒಂದು ಥಿಂಕ್ ಮಾಡಬೇಕು. ಇದು APK file ಮುಖಾಂತರ ಎಷ್ಟು APK file download ಮಾಡ್ಕೋತೀರಾ, ಎಷ್ಟೋ ದುಡ್ಡು ಕಟ್ಟಾಗ್ತವೆ. ಕೆಲವು ಟೆಲಿಗ್ರಾಮ್ ಮುಖಾಂತರ ಎಷ್ಟೋ ನಾವು ಜಾಬ್ ಕೊಡ್ತೀವಿ ಅಂತ ಇದು ಮಾಡ್ತಾರೆ. ಜಾಬ್ ಕೊಡ್ತೀವಿ, ನೀವು ಪರ್ಸನಲ್ ಡೇಟಾ ಶೇರ್ ಮಾಡಿ ಅಂತ ಹೇಳ್ತಾರೆ. ಅಕೌಂಟ್ ಡೇಟಾ ಶೇರ್ ಮಾಡ್ತಾರೆ. ಅವಾಗ ಎಷ್ಟೋ ಜನ ನಮ್ಗೆ ಗೊತ್ತಾಗ್ತದೆ, ಎಷ್ಟೋ ಕೇಸಸ್ ರಿಪೋರ್ಟ್ ಆಗಿದೆ. ಸೊ ಇನ್ನಷ್ಟು ಬಂದ್ಬಿಟ್ಟು ಸೋಷಿಯಲ್ ಮಾನಿಟರಿಂಗ್. ಸೋಷಿಯಲ್ ಮಾನಿಟರಿಂಗ್ ಎಷ್ಟೋ ಜನ ಏನಪ್ಪ ಅಂದರೆ ಧರ್ಮ ಗುಂಪುಗಳ ಬಗ್ಗೆ, ಜಾತಿಗಳ ನಡುವೆ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಒಂದು ವೈಷಮ್ಯ ಮೂಡಿಸೋದು. ಇದು ಏನಪ್ಪ ಅಂದ್ರೆ ಇದರಿಂದ ಅದಕ್ಕೊಂದು ಪ್ರಕರಣ ನಮ್ಮಲ್ಲಿ ಕೇಸಸ್ಗಳು ಆಗ್ತಾವೆ. ಅದಕ್ಕೊಂದು BNS ಅಲ್ಲಿ ಪ್ರಕರಣ ಇದೆ. ಸೊ ದಯವಿಟ್ಟು ಯಾರು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಗೆ ಎಷ್ಟು